ಸಹಕಾರ ಸಂಘಕ್ಕೆ ಅವಿರೋಧವಾಗಿ ಹನುಮೇಶ್ ರಾಮೋಜಪ್ಪ ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ. ಗಂಗಾವತಿ ತಾಲೂಕಿನ ಹೊಸಕೇರ ಗ್ರಾಮದ ಪ್ರಾಥಮಿಕ ಕೃಷಿ ಸಹಕಾರ ಸಂಘದ ಆಡಳಿತ ಮಂಡಳಿ ಚುನಾವಣೆಯ ಕರ್ನಾಟಕ ಸಹಕಾರ ಸಂಘಗಳ ನಿಯಮಗಳು ಸಾವಿರದ ಒಂಬೈನೂರ ಅರವತ್ತರ ನಿಯಮ ಹದಿನಾಲ್ಕು ಜೆಯಲ್ಲಿ ಒಳಗೊಂಡಿರುವ ಉಪಬಂಧನ್ವಯ ಪ್ರಕಾರ ಅಧ್ಯಕ್ಷರ ಸ್ಥಾನಕ್ಕೆ ಹನುಮೇಶ್ ರಾಮೋಜಪ್ಪ ನಾಯಕ ಹೊಸಕೇರ ಡಗ್ಗಿ, ಉಪಾಧ್ಯಕ್ಷರ ಸ್ಥಾನಕ್ಕೆ ಶ್ರೀಮತಿ ಬಿ ಶಿರೀಷ ಗಂಡ ಸುಬ್ಬರಾವ್ ಕೋಟಿ ಕ್ಯಾಂಪು. ಆಡಳಿತ ಮಂಡಳಿಯ ಒಪ್ಪಂದದೊಂದಿಗೆ ಹನುಮೇಶ್ ನಾಯ್ಕ ಅಧ್ಯಕ್ಷರಾಗಿ ಆಯ್ಕೆಯಾದರು ಎಂದು ರಮೇಶ್ ನಾಯ್ಕ್ ಹೆಚ್ ರಿಟರ್ನಿಂಗ್ ಅಧಿಕಾರಿಯು ಘೋಷಿಸಿದರು. ಈ ಸಂದರ್ಭದಲ್ಲಿ ಗ್ರಾಮದ ಗುರು ಹಿರಿಯರು, ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರು ಮತ್ತು ನಿರ್ದೇಶಕರು, ಸಹಕಾರ ಸಂಘದ ಆಡಳಿತಾಧಿಕಾರಿಗಳು ಅಧ್ಯಕ್ಷರಿಗೆ ಆಡಳಿತ ಮಂಡಳಿಯವರಿಗೆ ಸನ್ಮಾನಿಸಿ ಗೌರವಿಸಿದರು.